ಶ್ರೀ ಮಹರ್ಷಿ ವಾಲ್ಮೀಕಿ ರೈಲ್ವೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಮತ್ತು ವೀರ ಮದಕರಿ ನಾಯಕರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ವಾಲ್ಮೀಕಿ ಸಮಾಜದ ಹಲವು ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವ ಸಮಾಜದ ಪ್ರಮುಖರಿಗೆ ಇದೇ ವೇಳೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಅಶೋಕ್ ಆರ್ ಸೊಲಾರಗೊಪ್ಪ ಅವರು ವಾಲ್ಮೀಕಿ ಸಮಾಜದ ಇತಿಹಾಸ ಮತ್ತು ವಾಲ್ಮೀಕಿ ನಾಯಕರ ರಾಮಾಯಣ ಕುರಿತು ಸಮಾಜದ ಹಲವರು ಯಾವ ರೀತಿ ಧೈರ್ಯ ಮತ್ತು ಶೌರ್ಯಕ್ಕೆ ಹೆಸರುವಾಸಿಯಾಗಿದ್ದರು ಎಂಬುದನ್ನು, ದೈವ ಭಕ್ತಿಗೆ ಬೇಡರ ಕಣ್ಣಪ್ಪನವರು ಕಣ್ಣನ್ನು ಕೊಟ್ಟರು, ಗುರು ಭಕ್ತಿಗೆ ಏಕಲವ್ಯನು ಹೆಬ್ಬೆರಳನ್ನು ಕೊಟ್ಟರು. ಅಂದರೆ ವಾಲ್ಮೀಕಿ ಸಮಾಜ ಮಾತಿಗೆ ಮಾತು ಕೊಟ್ಟರೆ ಮಾತನ್ನು ಉಳಿಸಿಕೊಳ್ಳುವುದರಲ್ಲಿ ಹೆಸರಾದ ಸಮಾಜ ಎಂಬುದನ್ನು ಈ ಸಭೆಯಲ್ಲಿ ತಿಳಿಸಿ ಹೇಳಿದರು. ಅದೇ ರೀತಿ ನಮ್ಮ ಯುವ ಪೀಳಿಗೆಗೆ ವಾಲ್ಮೀಕಿಯವರು ಆದರ್ಶವಾಗಿರುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನೌಕರರ ಸಂಘದ ಪದಾಧಿಕಾರಿಗಳು ಮದಕರಿಯವರು GN Kubihal, doctor Thyagaraj, Ravi Bentur, Ramesh Karadigud, ಸಮಾಜದ ಪ್ರಮುಖರು ಮತ್ತಿತರರು ಭಾಗವಹಿಸಿದ್ದರು. ವರದಿ Hanumanth Konisagara, UK27 Kannada news, Hubballi.
ಭಾಳ ಮಾತಾಡೋದು ನಮ್ಮ ಸಮಾಜ ಒಂದು ನಾಯಕ ಸಮಾಜ. ಒಂದು ಇವತ್ತು ಮಾತು ಕೊಟ್ರೆ ಆ ಮಾತಿಗೆ ನಿಂತಂತ ಸಮಾಜ ಯಾವ್ದಾದ್ರು ಅದು ವಾಲ್ಮೀಕಿ ಸಮಾಜ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಯಾಕಂದ್ರೆ ನಮ್ಮ ರಕ್ತದಲ್ಲಿ ಬಂದಿರತಕ್ಕಂಥದ್ದು. ಯಾವತ್ತು ನಾವು ಇವತ್ತು ಹಿಂದೆ ಒಬ್ರು ಹೇಳ್ತಾರ ಏನಂತಂದ್ರ, ಬೆನ್ನಿಗೆ ಚಾಕು ಹಾಕೋರಲ್ಲ ನಾವು, ಮುಂದಿದ್ರ ನಾವು. ಯಾಕಂದ್ರೆ ದೈವಭಕ್ತಿಗೆ ಕಣ್ಣ ಕೊಟ್ಟ ಸಮಾಜ ನಮ್ದು. ಬೇಡರ ಕಣ್ಣಪ್ಪನವರು ನಮ್ಮ ಸಮಾಜದವರು. ಅಂದ್ರೆ ಅಂತ ಭಕ್ತಿಗೆ ನಾವು ಕಣ್ಣು ಕೊಟ್ಟ ಸಮಾಜ ನಾವು. ಆಮೇಲೆ ಏಕಲವ್ಯವರು ಹೆಬ್ಬಾಳ ಕೊಟ್ಟರು. ಅದಕ್ಕೆ ಈ ರೀತಿಯಾಗಿ ನಮ್ಮ ಸಮಾಜದಲ್ಲಿ ಪ್ರಮುಖರು ಬಹು ಬಹಳ ಇದಾರ. ಮಹರ್ಷಿ ವಾಲ್ಮೀಕಿಯವರು ಯಾವ ರೀತಿ ರಾಮಾಯಣ ಬರೆದು ಯಾವ ರೀತಿ ಸಂಸ್ಕಾರದಲ್ಲಿ ಬೆಳೆದ್ರು, ಅದೇ ರೀತಿಯಾಗಿ ನಮ್ಮ ಮಕ್ಕಳನ್ನ ಮತ್ತು ನಮ್ಮ ಸಮಾಜವನ್ನು ಬೆಳೆಸುತ್ತಾ ಯಾವುದೇ ವರ್ಗದಲ್ಲಿರಲಿ ಇವತ್ತು ನಾವು ಸಮಾಜ ಸಂಘಟಿತರಾಗಿ ಮುಂದೆ ಬರ್ತಕ್ಕಂಥ ಎಲ್ಲ ಇವತ್ತು ರೈಲ್ವೆ ನೌಕರರು ಇರ್ಬೋದು, ಬೇರೆ ಅಧಿಕಾರವರು ಇರ್ಬೋದು, ಸಮಾಜ ಇವತ್ತು ರಾಜಕೀಯ ವರ್ಗದಲ್ಲಿ ಒಂದಿದೆ, ಸಮಾಜ ಸಂಘಟನೆ ಒಂದು ವರ್ಗಿದೆ. ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರ ಜೊತೆಗೂಡಿ ಸಮಾಜವನ್ನು ಕಟ್ಟುವಂತ ರೂಪದಲ್ಲಿ ಎಲ್ಲರೂ ಒಂದಾಗಿ ಕೆಲಸ ಮಾಡುವಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಧನ್ಯವಾದಗಳು ಸರ್. ಅಶೋಕ್ ಸಾಲ್ಕೊಪ್ಪ ಸರ್, ಬಿಜೆಪಿ ಮುಖಂಡರು.